ಸ್ನೇಹಿತರೆ, ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರ ಒಂದು ಡಿವೋರ್ಸ್ ವಿಚಾರದ ಬಗ್ಗೆ ತಾರಮ್ಮ ಅವರು ಶಾಕಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಖ್ಯಾತ ನಟಿಯಾದಂಥ ತಾರಮ್ಮ ಅವರು ಗಿಚ್ಚ ಗಿಲಿಗಿಲಿ ಹಾಗೂ ರಾಜಾರಾಣಿ ಶೋಲಿ ಜಡ್ಜ್ ಆಗಿ ಕೆಲಸ ಮಾಡಿದ್ದಾರೆ ಕಲರ್ಸ್ ಕನ್ನಡದಲ್ಲಿ. ಆ ಒಂದು ಶೋನಲ್ಲಿ ಬಂದ್ಬಿಟ್ಟು ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಇವರಿಬ್ರು ಕೂಡ ಆ ಎರಡು ಶೋ ಒಳಗಡೆ ಪಾರ್ಟಿಸಿಪೇಟ್ ಅನ್ನ ಮಾಡಿದ್ರು, ಭಾಗವಹಿಸಿದ್ರು. ಹಾಗಾಗಿ ಸ್ನೇಹಿತರೆ, ಚಂದನ್ ಶೆಟ್ಟಿ, ನಿವೇದಿತಾ ಗೌಡ ಮತ್ತು ತಾರಮ್ಮ ನಡುವೆ ಒಂದು ಬಾಂಧವ್ಯ ಇದೆ. ಹಾಗಾಗಿ ಸ್ನೇಹಿತರೆ, ತಾರಮ್ಮ ಅವರು ಒಂದು ಶಾಕಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದು ಏನಂತ ಈ ಒಂದು ವಿಡಿಯೋ ಒಳಗಡೆ ಕೇಳ್ಕೊಂಬನ್ನಿ. ಇವಾಗ ಆ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಮತ್ತೆ ಅದರ ಬಗ್ಗೆ ಮಾತನಾಡೋಣ.
ಇಲ್ಲ, ಸಾರಿ, ನನಗೆ ಅದ್ರ ಬಗ್ಗೆ ಹೇಳಿಲ್ಲ. ಬಟ್ ನಾನು ವಿಶ್ ಮಾಡೋದು ಎಲ್ರಿಗೂ, ಎಲ್ರೂ ಚೆನ್ನಾಗಿರೋಣ, ಎಲ್ಲರೂ ಸುಖವಾಗಿರೋಣ. ಎಲ್ಲಾ ಗಂಡ ಹೆಂಡತಿರು, ಆ ಋಣಾನುಬಂಧ ಇದು. ಆ, ಎಲ್ಲಾ ಗಂಡ ಹೆಂಡತಿರು ನಿಜವಾಗ್ಲೂ ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು. ಹ್ಮ್ ಆ ದೈವ ತಂದ ಕಟ್ಟಿದ ಸಂಬಂಧ ಇದು. ಋಣಾನುಬಂಧ ಅಂತಿದೆಯಲ್ಲ, ಅದು ದೈವ ಕಟ್ಟಿದ ಸಂಬಂಧ. ಆ ಆ ದೈವಕ್ಕೆ ನಾವು ತಲೆಬಾಗಿ ನಡೆದುಕೊಳ್ಳೋಣ, ಎಲ್ರೂ ಚೆನ್ನಾಗಿರೋಣ ಅಂತ ಹೇಳಿ ಭಾವಿಸಿ, ಎಲ್ರೂ ಚೆನ್ನಾಗಿರಿ ಅಂತಾನೂ ಹೇಳ್ತಾ ತುಂಬಾ ತುಂಬಾ thanks ನಿಮ್ಗೆಲ್ರಿಗೂ. ಹೌದು.
ನೋಡಿದ್ರಲ್ಲ ಸ್ನೇಹಿತರೆ, ತಾರಮ್ಮ ಅವರು ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರ ಬಗ್ಗೆ ಯಾವ ಥರ ಒಂದು ಮಾತನಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮಾಡಿ. ಇವಾಗ ತಾರಮ್ಮ ಅವರು ಹೇಳೋದು ಏನಪ್ಪ ಅಂತಂದರೆ, ಎಲ್ಲರೂ ನಗ್ನಗ್ತಾ ಖುಷಿ ಖುಷಿಯಿಂದ ಇರಿ, ಇರೋದು ಒಂದು ಜೀವನ, ಇದರಲ್ಲಿ ಡಿವೋರ್ಸು ಆದಿದ್ದು ಯಾಕೆ ಕೊಡ್ತೀರಾ, ನೀವೆಲ್ಲರೂ ಚೆನ್ನಾಗಿದ್ದರೆ ಎಲ್ಲರೂ ಖುಷಿಯಾಗಿರ್ತಾರೆ ಅಂತ ತಾರಮ್ಮ ಅವರು ಒಂದು ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.